Hi friends, good morning. So friends, ಇವಾಗ 6 ಗಂಟೆ ಆಗಿದೆ. ಇವಾಗ ಎದ್ದಿದ್ದೀನಿ. ಆಮೇಲೆ ತುಂಬ ಲೇಟಾಗಿದ್ದೆ, ಯಾವ ಕೆಲಸ ಮಾಡೋಕ್ಕಾಗಲ್ಲ, ಪಾಪು ಎದ್ದಿರ್ತಾನೆ ಅಂತ ಹೇಳ್ಬಿಟ್ಟು. ಸೊ ಬೇಗನೆ ಎದ್ದಿರ್ತೀನಿ. ಸೊ ಎದ್ದ ತಕ್ಷಣ ನಾನು ಬಾಗಿಲೆಲ್ಲ ನೀಟಾಗಿ ಒರೆಸ್ಬಿಟ್ಟು ರಂಗೋಲಿ ಹಾಕಿ ಕುಂಕುಮ ಇಟ್ಟು ಆಮೇಲೆ ನಾನು ಕಿಚನ್ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಬನ್ನಿ, ಇವಾಗ ಸ್ವಲ್ಪ ಬಾಗಿಲೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟು ಬರೋಣ.
ಫ್ರೆಂಡ್ಸ್, ನಾನು ಎದ್ದ ತಕ್ಷಣ ಈ ಥರ ಬಾಗಿಲನ್ನ ಕ್ಲೀನ್ ಮಾಡ್ತೀನಿ ಫಸ್ಟು. ಸೊ ನಾನು ಮಂಗಳವಾರ ಶುಕ್ರವಾರ ಮಾತ್ರ ಅರಿಶಿಣ ಮತ್ತು ಹಾಲನ್ನ ಹಾಕ್ಬಿಟ್ಟು ನೀಟಾಗಿ ಹೊಸಲಿಗೆಲ್ಲ ಹಚ್ಚಿ ರಂಗೋಲಿ ಹಾಕಿ ಹೂವು ಇಟ್ಟು ಪೂಜೆ ಮಾಡ್ತೀನಿ. ಬಟ್ ಏನಂತಂದರೆ ಡೈಲಿ ಆದರೆ ಈ ಥರ ನೀರಲ್ಲೇ ನೀಟಾಗಿ ಒರೆಸ್ಬಿಟ್ಟು ಅರಿಶಿಣ ಕುಂಕುಮ ಇಟ್ಟು ರಂಗೋಲಿ ಹಾಕ್ತೀನಿ. ನಾವೇನು ಮಾಡಬೇಕಪ್ಪ ಅಂತಂದರೆ ಸ್ಟೀಲ್ ಪಾತ್ರೆನ ಯೂಸ್ ಮಾಡಿ ನಾವು ಬಟ್ಟೆ, ಶುಭ್ರವಾಗಿರೋ ಬಟ್ಟೆನ ತೊಗೊಬಿಟ್ಟು ನೀಟಾಗಿ ವಾಶ್ ಮಾಡಬೇಕಾಗುತ್ತೆ ಹೊಸ್ಲನ್ನ. ಪ್ಲಾಸ್ಟಿಕ್ ಐಟಮ್ ಎಲ್ಲ ಯೂಸ್ ಮಾಡಬಾರ್ದು. ಸೊ ಹಾಗೆ ಈ ಥರ ಬಾಗಿಲನ್ನ ಬೇಕಾದರೆ ಇದೊಂದು ಎಕ್ಸ್ಟ್ರಾ ವೀಡಿಯೋ ಮಾಡ್ತೀನಿ. ಸೊ ಆಯಿತು, ನನ್ನ ಪೂಜೆ ಬಾಗಿಲು ಪೂಜೆ ಎಲ್ಲ ಆಯಿತು. ಸೊ ನೆಕ್ಸ್ಟು ನಾನು ಕಿಚನ್ನ ಆಲ್ಮೋಸ್ಟ್ ಎಲ್ಲ ನೈಟು ಕ್ಲೀನ್ ಮಾಡಿಬಿಟ್ಟಿರ್ತೀನಿ, ಯಾಕಂದರೆ ಬೆಳಗ್ಗೆ ಎದ್ದು ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟು ನಾನು ಪಾಪುಗೆ ಎದ್ದ ತಕ್ಷಣ ಹಾಲೆಲ್ಲ ರೆಡಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವ್ನು ವಾಟರ್ ಬಾಟ್ಲೆಲ್ಲ ತೆಗೆದು ತೊಳೆದು ಅದಕ್ಕೆ ಬಿಸಿನೀರು ಹಾಕಿಡೋಣ, ಹಾಲೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟ್ ಮಾಡಿಕೊಂಡೆ. ಸೊ ನಿನ್ನೆ ನಾನು ವಿಶಾಲ್ನಲ್ಲಿ ಒಂದು ಎಲೆಕ್ಟ್ರಿಕಲ್ ಕೆಟಲ್ನ ಬೈ ಮಾಡಿದ್ದೆ. ಸೊ ಅದು ಪ್ರೈಸ್ ಬಂದುಬಿಟ್ಟು 999 ಇದೆ. ಅದು ಯಾವ ಥರ ಇದೆ ಅಂತ ನೋಡಿ, ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ, ಅದಕ್ಕೋಸ್ಕರ ಬೈ ಮಾಡಿದೆ. ಸೊ ನಂದು ಮೊದಲು ಇದ್ದಿದ್ದನ್ನು ನಾನು ಊರಲ್ಲೇ ಇಟ್ಬಿಟ್ಟೆ. ಸೊ ಹಾಗಾಗಿ ನಾನು ಹೊಸದು ಬೈ ಮಾಡಿದೆ. ಇದು ನೋಡ್ತಿದ್ರಲ್ವಾ, ಇದು ಎಲೆಕ್ಟ್ರಿಕ್ದು ಕೇಬಲ್ ಕೂಡ ತುಂಬ ಉದ್ದ ಇದೆ, ಫೋಲ್ಡ್ ಆಗಿದೆ. ಸೊ ಇದು ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ. ಗ್ಲಾಸ್ ಇದು, ಅಲ್ಲಿ ಎಷ್ಟು ಲೀಟ್ರ್ ಇದೆ ಆ ಥರ ಎಲ್ಲ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ. ಮತ್ತು ಅದು ಆನ್ ಆದಾಗ ಲೈಟೆಲ್ಲ ಬರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಬೈ ಮಾಡಿದೆ. ನೋಡ್ತಿದ್ದೀರಲ್ವ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಒಂದು ಬೈ ಮಾಡಿ. ಹಾಗೆಯೇ ಸಾರಿ, ನೀವು ಕೂಡ ಬೈ ಮಾಡಿ. ಹಾಗೆ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ನೋಡ್ತಿದ್ರಲ್ವ, ನಾನು ಯಾವುದೇ ಹೊಸ ಪ್ರಾಡಕ್ಟ್ ತೊಗೊಂಡ್ರು ಫಸ್ಟು ಪೂಜೆ ಮಾಡ್ತೀನಿ. ಅದು ಎಲೆಕ್ಟ್ರಿಕಲ್ ಐಟಮ್ ಯಾವುದಾದ್ರೂ ಆಗಿರ್ಬೋದು. ನೋಡ್ತಿದ್ರಲ್ವ, ಈ ಥರ ಲೈಟ್ ಆನ್ ಆದರೆ ನೀರು ಬಿಸಿ ಆಗ್ತಿದೆ ಅಂತ. ಅವರು ಕೂಡ ಅಲ್ಲಿ ಚೆಕ್ ಮಾಡಿ ವ್ಯಾರಂಟಿ 1 ಇಯರ್ ವ್ಯಾರಂಟಿ ಇದೆ. ಇದು 1 year sorry 2 year warranty ಇದೆ. ಸೊ ತುಂಬಾ ಚೆನ್ನಾಗಿದೆ. ಹಾಗೆ ನೀರು ಕಾಯಿಸ್ಕೊಂಡಾಯಿತು. ಆಮೇಲೆ ಅವನ ಪಾಪು ವಾಟರ್ ಬಾಟಲ್ಗೆ ಹಾಕಿ ನಾನು ಕೂಡ ಹಾಕ್ಕೊಂಡ್ಬಿಟ್ಟು ಅವ್ನಿಗೆ ಹಾಲೆಲ್ಲ ರೆಡಿ ಮಾಡಿಬಿಟ್ಟೆ. ಸೊ
ಫ್ರೆಂಡ್ಸ್, ನನಗೆ ನೀರು ಮತ್ತು ನಮ್ಮ ಪಾಪುಗೆ ಹಾಲು ರೆಡಿ ಮಾಡಿ ಮತ್ತು ಪಾಪುಗೆ ವಾಟರ್ ಬಾಟಲ್ಗೆ ಬಿಸಿನೀರನ್ನ ಹಾಕಿಟ್ಟಿದ್ದೀನಿ. ಸೊ ಆವಾಗ ಕುಡಿತಾ ಇರ್ತಾನಲ್ವ, ಅವ್ನು ಕೇಳ್ತಾನೆ. ಬಟ್ ಆವಾಗ ನಾವು ಬಿಸಿ ಮಾಡ್ಕೊಡೋದಕ್ಕಿಂತ ಬಾಟಲ್ಗೆ ಹಾಕ್ಬಿಟ್ಟಿಟ್ರೆ ಗ್ಲಾಸ್ಗಾದರೂ ಹಾಕ್ಕೊಡ್ಬೋದು, ಅಥವಾ ಅದರಲ್ಲಾದರೂ ಪಾಪು ಕುಡಿತಾನೆ. ಮತ್ತು ನೀರಲ್ಲೆಲ್ಲ ಚೆಲ್ಲಿದ್ರೆ ಕೆಳಗಡೆ ಜಾರ್ ಬಿದ್ದುಬಿಟ್ರೆ ತುಂಬ ಕಷ್ಟ ಅಲ್ವಾ, ಅದಕ್ಕೋಸ್ಕರ ನಾನು ಈ ಥರ ಮಾಡಿರ್ತೀನಿ. ಸೊ ಹಾಲನ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ನಾನು ಸ್ವಲ್ಪ ಆದ ತಕ್ಷಣ ನೀರನ್ನ ಕುಡಿದ್ಬಿಟ್ಟು ಆಮೇಲೆ ಟಿಫನ್ ರೆಡಿ ಮಾಡೋಣ ಅಂತ.
ಫ್ರೆಂಡ್ಸ್, ಇವತ್ತು ಟಿಫನ್ಗೆ ಸ್ವಲ್ಪ ಲೆಮನ್ ರೈಸ್ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಪಾಪು ಇಬ್ಬರೇ ಇರೋದು. ಹಾಗಾಗಿ ನಾನು ಲೆಮನ್ ರೈಸ್ ಯಾವ ಥರ ಮಾಡ್ತೀನಿ ಅಂತಂದರೆ, ಪೌಡರ್ ಇದೆ, ಲೆಮನ್ ರೈಸ್ ಪೌಡರ್. ಅದಕ್ಕೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ತೊಗೊಳ್ಳಲ್ಲ. ನಾವು ಇವಾಗ ಮಾಮೂಲಿ ರೈಸ್ ಚಿತ್ರಾನ್ನ ಫಿಗರ್ ರೈಸ್ ಮಾಡ್ತೀವಿ ಅಂತ ಅಂದರೆ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್, ಕಾಯಿ ಅದೆಲ್ಲ ಹಾಕ್ಕೊಳ್ತೀವಿ. ಸೊ ಇದಕ್ಕೆ 5 ನಿಮಿಷದಲ್ಲಿ ಪ್ರಿಪೇರ್ ಮಾಡ್ಕೊಳ್ಬೋದು. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಅವಾಗವಾಗ ಇಬ್ಬರಿದ್ದಾಗ ಮತ್ತು ನಮ್ಮ ಮನೆಯವ್ರು ಇದ್ದಾಗ ಮಾಡ್ತಾ ಇರ್ತೀನಿ. ಸೊ ಅದು ಹೇಗಿದೆ ಅಂತ, ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಸೊ
ಪೂಜೆ ಎಲ್ಲ ಮುಗಿಸಿ ಟಿಫನ್ ಕೂಡ ರೆಡಿ ಮಾಡಿದೆ. ಅಷ್ಟರಲ್ಲಿ ನನ್ನ ಮಗ ಇದ್ದ, ಅವನು ಕೂಡ ಟೇಸ್ಟ್ ಮಾಡ್ದೆ, ತುಂಬ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.